ಆಮೇಲೆ ವಿರೋಧ ಪಕ್ಷರಿಗೆ ಹೇಳ್ತೀವಿ, ನಾವು ರೈತ ಪರವಾಗಿದ್ದೀವಿ ಅಂತ ನೀವು ಟವಲ್ ಹಾಕೊಂಡು ನಮ್ಮ ಜೊತೆ ಬೀದಿಗೆ ಬರೋದಲ್ಲ. ವಿರೋಧ ಪಕ್ಷದವ್ರಿಗೆ ಏನಾರ ಗೌರವ ಇತ್ತು ಅಂದ್ರೆ ಈ BJP ದಳ ಯಾವುದೇ ಇರಲಿ, ವಿಧಾನಸೌಧದಲ್ಲಿ ಈಗ ಅವಕಾಶ ಇದೆ, ಅಲ್ಲಿ ಕುತ್ಕೊಳ್ಳಿ, ರೈತರ ಪರವಾಗಿ ಮಾಡ್ಲಾದ್ರೆ ಬೀಗ ಜಡೀರಿ, ಈಚೆ ಕಡೆ ನಾವು ಬೀಗ ಜಡಿ. ಇದು ಎಚ್ಚರಿಕೆ ಕೊಡ್ತಾ ಇದೆ, ಇದನ್ನು ಮಾಡಬೇಕು. ಮಾಡಲಿಲ್ಲ ಅಂದರೆ ಇವತ್ತು ಅಟ್ಟರ್ ಫೇಲರ್, ವಿರೋಧ ಪಕ್ಷರು ಫೇಲ್ ಆದ್ರಂತ ನಿಮಗೂ ಸತ್ಯ ಇವತ್ತು ಎಚ್ಚರಿಕೆ. ನಮಗೆ ಗೊತ್ತಿದೆ ಹೆಂಗೆ ಬರಬೇಕು, ಹೆಂಗೆ ಬರ್ತೀವಿ ಅಂತ ಪಾಠ ಕಲ್ಸೋ ತಾಕತ್ತು ಇವತ್ತು ಈ ರಾಜ್ಯದ ರೈತರಿಗೆ ಬಂದಿದೆ. ರೈತರು ಬೀದಿಗೆ ಬರೋಕ್ಕಿಂತ ಮುಂಚೆ, ನಿಮ್ಮನ್ನ ಮಾತಾಡ್ಸೋಕ್ಕಿಂತ ಮುಂಚೆ ಎಚ್ಚರಿಕೆ ಹಾಕೊಂಡು ಏನಿವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇವತ್ತು ಕುಣಿಗಲಲ್ಲಿ ಇವತ್ತು ಉದ್ಘಾಟನೆ ಮತ್ತು ಚಾಲನೆ ಮಾಡಿ ಕುಂದುಕೊರತೆ ಬಗ್ಗೆ ಮಾತನಾಡಿ, ಬೆಳಗಾಂ ಅಧಿವೇಶನ ನಡೀತಿದೆ, ಅಲ್ಲೆಲ್ಲ ರೈತರು ಬರುವಂಥ ಕೆಲಸನ ಮಾಡ್ತಾ ಈಗ ಅಧಿವೇಶನ ನಡೀತಾ ಇದೆ. ಈಗ ಯಾವುದೇ ವಿರೋಧ ಪಕ್ಷದಲ್ಲಿ ಆಡಳಿತ ಪಕ್ಷದಲ್ಲಿ ಇನ್ನೂವರೆಗೂ ರೈತರ ಪರಕ್ಕೆ ದನಿ ಎತ್ತಿಲ್ಲ. ಈಗಾಗಲೇ ಅಪಾರ ರೈತರು ಕಬ್ಬು ಬೆಳೆಗಾರರು ಇವತ್ತು ತಿಂಗಳಿಗಿಂತ ಮುಂಚೆ ಇಡೀ ರೈತರು ಕರೆ ಕೊಟ್ಟು CM ಅಡ್ಡ ಬಂದು ನಾವು ಮಾತುಕತೆ ಮಾಡ್ತೀವಿ, ರೈತರಿಗೊಂದು ಬೆಂಬಲ ಕೊಡ್ತೀವಿ ಅಂತ ಹೇಳಿ, ಆದರೂ ಅಲ್ಲಿರುವಂಥ ಮಾಲೀಕರು ಎಲ್ಲ ಮಿನಿಸ್ಟ್ರುಗಳು MLA ತಗೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಮೆಕ್ಕೆಜೋಳ ಇರ್ಬೋದು, ಪ್ರತಿಯೊಂದು ಇರ್ಬೋದು, ಏನೂ ಮಾಡೋಕ್ಕಾಗಲ್ಲ. ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ವಿಧಾನಸೌಧಕ್ಕೆ ಬರ್ತಾ ಇದ್ದೀವಿ. ಏನಪ್ಪ ಅಜೆಂಡಾ ಅಂದ್ರೆ ನಮ್ದು ಇವತ್ತು ಸರ್ಕಾರದವ್ರು ಇವತ್ತು 5 ಅಜೆಂಡಾನ ಪ್ರಮುಖವಾಗಿ ಇವತ್ತು ವಿರೋಧ ಪಕ್ಷದಲ್ಲಿ ಯಾರು ಮಾಡಬೇಕು. ಒಂದದು ಭೂಸ್ವಾಧೀನ APMC ಕಾಯ್ದೆ, ಒಂದು ಸ್ವಾಮಿನಾಥನ್ ವರದಿ ಪ್ರಕಾರ ವೈಜ್ಞಾನಿಕ ಬೆಲೆ 24 ಗಂಟೆ ಕರೆಂಟನ್ನು ಕೊಡಬೇಕು. ಅದೇ ಥರ ಇಡೀ ರಾಜ್ಯದ ನೀರಾವರಿ ಏನು ನೀವು ಮಾತಾಡಿದ್ರಿ, ಸಮಗ್ರ ನೀರಾವರಿ 24 ವರ್ಷಕ್ಕೆ 2 ಸತಿ ನೀರಾವರಿನ ಎಲ್ಲ ಕೆರೆಗಳಿಗೂ ಹರಿಸ್ಬೇಕು. ಮತ್ತು ಸಾಲ ಸಂಪೂರ್ಣ ರೈತರ ಸಾಲನ ಮನ್ನಾ ಮಾಡಿ ಹೊಸ ಸಾಲನ ಘೋಷಣೆ ಮಾಡಬೇಕು ನಿಮ್ಮ ಮಾತಿನ ಪ್ರಕಾರ. ಇಲ್ಲ ಅಂತಾರೆ ಮಾತಿಗೆ ನೀವು ಕದ್ರು ಅಂತ ನಮ್ಮ ಮಾಲೆಗಾಲೆ ಸಾವಿರಾರು ಲಕ್ಷಾಂತರ ಜನ 12ನೇ ತಾರೀಕಿಗೆಲ್ಲ ವಿಧಾನಸೌಧ ಮುತ್ತಿಗೆ ಹಾಕೋಕ್ಕೆ ನಾವೆಲ್ಲ ಹೋಗ್ತಾ ಇದೀವಿ, ಹೋಗಿದ್ದೀವಿ, ಇದು ಎಚ್ಚರಿಕೆ ಕೊಡ್ತಾ ಇದೀವಿ. ಆಮೇಲೆ ಮೈಸೂರು ಭಾಗದ ತಂಬಾಕಂದು ಅಷ್ಟೇ ಫುಲ್ ಕಂಗಾಲಾಗೋದು, ಆನೆ ಇರ್ಬೋದು, ಇವತ್ತು ರೈತರು ಎಷ್ಟೋ ಜನ ಸತ್ತಿದ್ದಾರೆ, ಅದೆಲ್ಲ ಸರ್ಕಾರ ಮಾತಾಡ್ಬೇಕು. ಆಮೇಲೆ ಮೇಕೆದಾಟು ಬಗ್ಗೆ ಡ್ಯಾಮ್ ಕಟ್ಟಬೇಕು, ಆ ಕಡೆ ಕಳಸ ಬಂಡೂರಿ ಬಗ್ಗೆ ಇವೆಲ್ಲ ಸಮಗ್ರನ ಮಾತಾಡಿ. ಆಮೇಲೆ KDB, ಆಮೇಲೆ ರೈತರದ ಜಮೀನು ಕಿತ್ಕೊಳ್ಳೋದನ್ನ ಫಸ್ಟ್ ನಿಲ್ಲಿಸ್ಬೇಕು. ರೈತರು ಒಪ್ಕೊಂಡ್ರೆ ಮಾತ್ರ ಅವ್ರ ಜಮೀನ ಕೊಡೋ ಕೆಲಸನ ಮಾಡಬೇಕು. ಇಲ್ಲ ಅಂತಂದ್ರೆ ಇವಿಷ್ಟು ಮಾಡಲಿಲ್ಲ ಅಂದರೆ ಇನ್ನು ನಿಮ್ಮನ್ನು ಸುಮ್ಮನೆ ಕೂರೋದಿಲ್ಲ. ಇನ್ನು ಬೀದಿ ಬೀದಿಲಿ ನಮ್ಮ ರೈತರು ನಿಮ್ಮನ್ನ ಎಲ್ಲ MLAಗಳನ್ನ ಗೆರೆ ಮಾಡೋ ಕೆಲಸನ. ಆಮೇಲೆ ಬೆಳೆ ಹಾನಿ ಈಗಾಗಲೇ ನಷ್ಟ ಆಗಿದೆ, ಆ ಪರಿಹಾರ ಇನ್ನೂವರೆಗೂ ಘೋಷಣೆ ಮಾಡೋಕ್ಕಾಗಿಲ್ಲ. ಯಾವುದೋ ಒಂದು ಬೆಳೆ ಅನ್ನೋದು ಎಷ್ಟು ಅಂತಾರೆ, ಯಾವುದೋ 2,000 3,000 ಕೊಡೋದಲ್ಲ, ತಕ್ಕಾಗಿ ಬೆಲೆನ ಫಿಕ್ಸ್ ಮಾಡಬೇಕು. ಇವತ್ತಿನ ಪ್ರೆಸೆಂಟಲ್ಲಿ ಏನಿದೆ SR ಅಲ್ಲಿನ ಫಿಕ್ಸ್ ಮಾಡಬೇಕು. ಇಷ್ಟು ಅಜೆಂಡ. ಆಮೇಲೆ ವಿರೋಧ ಪಕ್ಷರಿಗೆ ಹೇಳ್ತೀವಿ, ನಾವು ರೈತ ಪರವಾಗಿದ್ದೀವಿ ಅಂತ ನೀವು ಟವಲ್ ಹಾಕೊಂಡು ನಮ್ಮ ಜೊತೆ ಬೀದಿಗೆ ಬರೋದಲ್ಲ. ವಿರೋಧ ಪಕ್ಷದವ್ರಿಗೆ ಏನಾರ ಗೌರವ ಇತ್ತು ಅಂದರೆ ಈ BJP ದಳ ಯಾವುದೇ ಇರಲಿ, ವಿಧಾನಸೌಧದಲ್ಲಿ ಈಗ ಅವಕಾಶ ಇದೆ, ಅಲ್ಲಿ ಕುತ್ಕೊಳ್ಳಿ, ರೈತರ ಪರವಾಗಿ ಮಾಡ್ಲಾದ್ರೆ ಬೀಗ ಜಡೀರಿ, ಈಚೆ ಕಡೆ ನಾವು ಬೀಗ ಜಡಿತೀವಿ.
ಇದು ಎಚ್ಚರಿಕೆ ಕೊಡ್ತಾ ಇದೆ. ಇದನ್ನು ಮಾಡಬೇಕು. ಮಾಡಲಿಲ್ಲ ಅಂದರೆ ಇವತ್ತು ಅಟ್ಟರ್ ಫೇಲೂರ್, ವಿರೋಧ ಪಕ್ಷರು ಫೇಲ್ ಆದ್ರಂತ ನಿಮಗೂ ಸತ್ಯ ಇವತ್ತು ಎಚ್ಚರಿಕೆ ಕೊಡಿ ಸರ್. ನಮ್ಮ ಗ್ಯಾರಂಟಿ ಅವ್ರು ಕೊಟ್ಟಿರೋ ಗ್ಯಾರಂಟಿ 5 ಗಂಟೆ ಅದು ಕೊಡಲೇಬೇಕು. ನಾವು ಹೆಣ್ಮಕ್ಳು ಕೊಡಿ ಅಂತ ಕೇಳಿಲ್ಲ, ನೀವೇ ಹೇಳ್ಕೊಂಡಿರಿ ಓಟ್ಗೋಸ್ಕರ ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ, ಈಗೇನು 2-3 ತಿಂಗಳು ನಿಲ್ಲಿಸಿದ್ದೀರಿ ಅಂತಲೇ ಅದನ್ನು ಕೊಡಬೇಕು, ಅದನ್ನು ಕೊಡ್ಬೇಕು ಅವ್ರಿಗೆ. ಯಾಕೆ ನೀವೇ ಹೇಳ್ಕೊಂಡ್ರಂಥದ್ದು. ಇವತ್ತು ರೈತರು ಒಕ್ಕಲ್ತನಕ್ಕೆ ಇವತ್ತು ಅವ್ರು ಕೊಟ್ಟರೆ ಗ್ಯಾರಂಟಿ 5 ಇದ್ವಲ್ಲ, ಅದು ಕೊಡೋಕ್ಕೆ ಆಗಿಲ್ಲ, ಅದು ನೀವು ಕೊಡಲೇಬೇಕು, ಮಾಡಲೇಬೇಕು. ಯಾಕೆಂದರೆ ಸಮಗ್ರ ಇಡೀ ರಾಜ್ಯ ಜನಕ್ಕೆ ಎಲ್ಲರಿಗೂ ಸೇರುತ್ತಲ್ಲ ಸರ್. ಈ ಸ್ವಾಮಿನಾಥನ್ ವರದಿ ಪ್ರಕಾರ ವೈಜ್ಞಾನಿಕ ಬೆಲೆ ಫಿಕ್ಸ್ ಮಾಡಿದರೆ ಎಲ್ಲರಿಗೂ ರೈತಂಗೆ ಸಿಗುತ್ತೆ. ಸಮಗ್ರ ನೀರಾವರಿ ಕೊಟ್ಟರೆ ಎಲ್ಲರಿಗೂ ಸಿಗುತ್ತೆ, ಎಲ್ಲ ಬದುಕ್ತಾನೆ. ಸಾಲ ಮನ್ನಾ ನಮ್ಗೆ ವೈಜ್ಞಾನಿಕ ಬೆಲೆ ಫಿಕ್ಸ್ ಮಾಡಿ. ನೀವು ಎಲ್ಲಿ ಗಂಟೆ ಫಿಕ್ಸ್ ಮಾಡಲ್ಲ ಅಲ್ಲಿ ಗಂಟ ಈ ರಾಜ್ಯದ ರೈತರು ಸಾಲಗಾರಲ್ಲ, ಸರ್ಕಾರನೇ ಬಾಕಿದ್ದಾರೆ. ಮಾಡಲೇಬೇಕಲ್ಲ ಸರ್. ಅದರಿಂದ ಸೀರಿಯಸ್ಸಾಗಿ ಮಾಡಬೇಕು. ಮಾಡಲಿಲ್ಲ ಅಂದರೆ ಸರ್ಕಾರ ಅಟ್ಟರ್ ಫೇಲ್ಯೂರ್ ಆಗಿದ್ದೀರಿ. ಆಮೇಲೆ ಇನ್ನೊಂದು, ಇಡೀ ರಾಜ್ಯದ ಎಲ್ಲ ಜಮೀನು ಎಲ್ಲೆಲ್ಲಿ ಕಿತ್ಕೋತಾರಲ್ಲ, ಒಬ್ಬರ MLA ಒಬ್ಬ ಮಿನಿಸ್ಟ್ರು ಎಷ್ಟೆಷ್ಟು ಎಕರೆಗಳಿದಾರ್ರೀ, ಎಷ್ಟೆಷ್ಟು ಎಕರೆ ಕಿತ್ಕೊಂಡ, ಎಷ್ಟೆಷ್ಟು ಎಕರೆ ಹಾಳು ಮಾಡಿದ್ದೀರಿ, ಎಷ್ಟೆಷ್ಟು ಜಮೀನು ಕಿತ್ಕೊಂಡಿದ್ರಿ. ಇದು ಹಾಕ್ಕೊಡ್ದು, ಆಗಬಾರ್ದು. ಆಗದಿದ್ದರೆ 5 ಗ್ಯಾರಂಟಿನ ಫಸ್ಟ್ ಕೊಡಿ, ಒಪ್ಕೋತೀವಿ. ಇಲ್ಲಾಂದರೆ ವಿಧಾನಸೌಧನ ನಮಗೆ ಗೊತ್ತಿದೆ ಹೆಂಗೆ ಬರ್ಬೇಕು, ಹೆಂಗೆ ಬರ್ತೀವಿ ಅಂತ ಪಾಠ ಕಲ್ಸೋ ತಾಕತ್ತು ಇವತ್ತು ಈ ರಾಜ್ಯದ ರೈತರಿಗೆ ಬಂದಿದೆ. ರೈತರು ಬೀದಿಗೆ ಬರೋಕ್ಕಿಂತ ಮುಂಚೆ, ನಿಮ್ಮನ್ನ ಮಾತಾಡ್ಸೋಕ್ಕಿಂತ ಮುಂಚೆ ಎಚ್ಚರಿಕೆ ಹಾಕೊಂಡು ಮಾಡಬೇಕು. ಈಗಾಗಲೇ ಭ್ರಷ್ಟ ಅಧಿಕಾರಿಗಳು, ಎಷ್ಟೋ ಜನ ಅಧಿಕಾರಿಗಳು ಇವತ್ತು ರೈತರಿಗೆ ಏನು ಅನ್ಯಾಯ ಮಾಡ್ತಿದ್ದಾರೆ, ಅದನ್ನು ಫಸ್ಟು ನಿಲ್ಲಿಸ್ಬೇಕು.
ಎಲ್ಲ ಅನ್ಯಾಯ ಮಾಡೇ.
ಇದು ಎಚ್ಚರಿಕೆ.